ಎಲ್ಲರಿಗೂ ನಮಸ್ಕಾರ. ರನ್ನವಾಹಿನಿಯವರು ಇವತ್ತು ಎಂಟನೇ ವರ್ಷ ಮುಗಿದು ಒಂಬತ್ತನೇ ವರ್ಷಕ್ಕೆ ಹೆಜ್ಜೆ ಹಾಕ್ತಾ ಇದೆ. ಅವರಿಗೆ ಹಾರ್ದಿಕ ಅಭಿನಂದನೆಗಳನ್ನು ಸಲ್ಲಿಸುತ್ತೇವೆ. ರನ್ನವಾಹಿನಿಯವರು ಇವತ್ತು ಒಂದೇ ಅಲ್ಲ, ಎರಡೇ ಅಲ್ಲ, ಎಲ್ಲ ಫೀಲ್ಡ್ನಲ್ಲೂ ಅವರ ಕವರೇಜ್ ಬಹಳ ಚೆನ್ನಾಗಿದೆ ಅಂಥೇಳಿ ನಾವು ಬಹಳ ಹೆಮ್ಮೆಯಿಂದ ಹೇಳ್ತೇವೆ. ಏನು ಎಕ್ಸ್ಪೆಕ್ಟೇಷನ್ ಇರದೆ ಇವತ್ತು ಯಾವುದೇ ಸಾಮಾಜಿಕ ಒಂದು ಕಾಸ್ ಇರಲಿ ಅಥವಾ ಒಂದು ಎಂಟರ್ಟೈನ್ಮೆಂಟ್ ಇರಲಿ, ಪಾಲಿಟಿಕಲ್ ಇರಲಿ ಅಥವಾ ನಮ್ಮ ರಿಲೀಜಿಯಸ್ಸೇ ಇರಲಿ, ಎಲ್ಲ ಮಾ ಎಲ್ಲ ಫೀಲ್ಡ್ನಲ್ಲೂ ಅವರು ಭಾಳ ಚೆನ್ನಾಗಿ ಕವರೇಜ್ ಮಾಡ್ತಾರೆ. ಅವರು ಸಕ್ಸಸ್ಫುಲ್ ಆಗಲಿಕ್ಕೆ ಕಾರಣ ಏನಂತಂದರೆ, ಅವ್ರು ಒಳ್ಳೆ ಟೀಮ್ ಇದೆ. ಅವರು ಭಾಳಷ್ಟು ಶ್ರಮಪಟ್ಟು ಎಲ್ಲ ಅವರು ಸಿಬ್ಬಂದಿಗಳು ಮತ್ತು ಅವರ ರನ್ ಪಮ್ಮಾರ್ ಸರ್ ಅವರು ಎಲ್ಲರೂ ಸೇರಿ ಅವರು ಭಾಳ ಆನೆಸ್ಟ್ಲಿಯಿಂದ ತುಂಬ ಅವರು ಎಫರ್ಟ್ಸ್ ಇದೆ ಅಂಥೇಳಿ ನಮ್ಮ ಅನುಭವಕ್ಕೆ ಬಂದಿದೆ. ಹೀಗಾಗಿ ನಾವು ಅವರಿಗೆ ಇವತ್ತು ಭಾಳ ಅಂದ್ರೆ ಭಾಳ ಎತ್ತರಕ್ಕೆ ಹೋಗಲಿ, ಇದು ಸ್ಟೇಟ್ ಲೆವೆಲ್ ಆಗಲಿ, ನ್ಯಾಷನಲ್ ಲೆವೆಲ್ಕ್ಕೂ ಇವ್ರದ್ದು ಮೀಡಿಯಾ ರೀಚ್ ಆಗಲಿ ಅಂಥೇಳಿ ನಾವು ಹಾರೈಸೋಣ. ಸಪ್ತಸ್ವರಕ್ಕಂತೂ ಭಾಳ ಅಂದ್ರೆ ಭಾಳ ಅವ್ರ ಕೊಡುಗೆ ಇದೆ. ಇಲ್ದಿದ್ರೆ ನಮ್ದು ಅಷ್ಟು ನಾವು ಎಷ್ಟೊಂದು ಭಾಳ ವರ್ಷದಿಂದ ಇಪ್ಪತ್ತೆರಡು ವರ್ಷದಿಂದ ಮಾಡ್ಕೊತ ಬಂದಿದ್ದೇವೆ. ಆದರೆ ಇವ್ರ ಮುಖಾಂತರ ನಮ್ಮ ಎಲ್ಲ ಸ್ಟೇಟ್ ಲೆವೆಲೆಲ್ಲ ಪ್ರೋಗ್ರಾಮ್ಸ್ ಆಗಿವೆ ಅಂತ ಹೇಳಲಿಕ್ಕೆ ನಮ್ಗೆ ಭಾಳ ಖುಷಿ. ನಮಸ್ಕಾರ.